lalbagh ಲ್ಲಿ ಸುಮಾರು ವಿಧದ ಮರಗಳಿದೆ, ಗಿಡಗಳಿದೆ. ಅದರಲ್ಲಿ ತುಂಬಾ ವಿಶೇಷ ಅನ್ನೋವಂತಹ ಒಂದು ಮರದ ಬಗ್ಗೆ ನಾನು ಹೇಳ್ತೀನಿ. ಏನು ಅಂದ್ರೆ ಆನೆ ಹುಣಸೆ ಅಂತ. ಈ ಮರ ಏನಿದೆ ಇದು ಏನಂದ್ರೆ ಎಲ್ಲಿ ನೀರ್ ಇರಲ್ವೋ ಅಲ್ಲಿಯೂ ಕೂಡ ಈ ಮರದಿಂದ ನೀರ್ ತೆಗೆದುಕೊಳ್ಬಹುದು. ಇದು ಈಗಾಗಲೇ ಆದಿವಾಸಿಗಳು ಎಲ್ಲಿ ನೀರಿನ ವ್ಯವಸ್ಥೆ ಇರೋದಿಲ್ಲ ಅಂಥ ಭಾಗದಲ್ಲಿ ಈ ಮರ ಏನಾದ್ರೂ ಬೆಳೆದ್ರೆ ಈ ಮರದಿಂದ ನೀರ್ ತೆಗಿಬಹುದಂತೆ. ಅದ್ರ ಬಗ್ಗೆ ಜಗದೀಶ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, lalbagh ನ ಜಂಟಿ ನಿರ್ದೇಶಕರು.
<laughs> ಎಸ್, ಹೌದು.
ಸರ್, ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರಿ ಆನೆ ಹುಣಸೆ ಮರ ಅಂತ, ಏನಿದ್ದು ವಿಶೇಷತೆ ಸ್ವಲ್ಪ ಹೇಳಿ.
ಇದನ್ನ ನೋಡಿ ಮೇಡಮ್, ಆಕ್ಚುಲಿ ಬಿಯೋಬಾಬ್ ಟ್ರೀ ಅಂತ ಕರಿತೀವಿ ಅಥವಾ ಕನ್ನಡದಲ್ಲಿ ಆನೆ ಹುಣಸೆ ಅಂತ ಕರಿತೀವಿ.
ಹ್ಮ್
ಮತ್ತೆ ವೈಜ್ಞಾನಿಕವಾಗಿ ಇದನ್ನ ಅಡಿನ್ಸೋನಿಯಾ ಡಿಜಿಟೇಟಾ ಅಂತ ಕರಿತೀವಿ.
ಹ್ಮ್
ಇದರ ಮೂಲ ಆಫ್ರಿಕಾ. ಆಫ್ರಿಕಾ ದೇಶದಲ್ಲಿದ್ದು ತದನಂತರ ಪ್ರಪಂಚದ ಹಲವಾರು ಉಷ್ಣವಲಯದ ದೇಶಗಳಿಗೆ ಇದು ಹರಡಿಕೊಂಡಿದೆ ಮೇಡಮ್.
ಹ್ಮ್
ಅಂತ ಒಂದು ವಿಶೇಷವಾದ ಗಿಡ ಇವತ್ತಿಲ್ಲಿದೆ.
ಹ್ಮ್
ಇದರ ವಿಶೇಷ ಅಂತಂದ್ರೆ it is a long living tree on the earth.
ಹ್ಮ್ ಹ್ಮ್ ಹ್ಮ್
ಸುಮಾರು 5,000 ವರ್ಷಗಳು ಭೂಮಿಯ ಮೇಲೆ ಬದುಕ್ತಕ್ಕಂಥ ಚೈತನ್ಯವನ್ನು ಹೊಂದಿರತಕ್ಕಂಥ ಬಹಳ ದೀರ್ಘಕಾಲಿಕ ಬಾಳಿಕೆ ವಯಸ್ಸುಳ್ತಕ್ಕಂಥ ಮರ ಇದು.
ಹ್ಮ್
ಸೊ ಈ ಒಂದು ಮರದ ವಿಶೇಷ ಅಂತಂದ್ರೆ ಇದು ಸುಮಾರು ಒಂದು 20 ವರ್ಷ ದಾಟಿದ ನಂತರ ಈ ಕಾಂಡದಲ್ಲಿ ಸುಮಾರು 1250ರಿಂದ 1300ಕ್ಕೂ ಹೆಚ್ಚು ಗ್ಯಾಲನ್ ನೀರನ್ನ ಕಾಂಡದಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಬರುತ್ತೆ.
ಓಹೋ.
ಆ ನೀರನ್ನ ನಾವು ಒಂದು ಭಾಗವಾಗಿ ಓಪನ್ ಮಾಡಿ ನೀರನ್ನ ಟ್ಯಾಪ್ ಮಾಡಿದ್ರೆ ನಾಳೆ ಮತ್ತೆ ನಿಮ್ಗೆ ಅದೇ ಪ್ರಮಾಣದ ವಾಟರ್ ಅಲ್ಲಿ ಇರುತ್ತೆ.
ಹ್ಮ್ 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 ಓಕೆ ಓಕೆ.
ಹಾಗಾಗಿ ಇದನ್ನ ಲಿವಿಂಗ್ ಬೋರ್ವೆಲ್ ಅಂತ ಕೂಡ ಕರೀತಾರೆ. ಅದರ ಜೊತೆಗೆ ಇನ್ನೊಂದು ವಿಶೇಷ ಅಂತಂದ್ರೆ ಈ ಮರ ನಾವು ನೋಡ್ತಾ ಇದ್ದೇವೆ, ಸುಮಾರು ಒಂದು 30 ಅಡಿ ಎತ್ತರ ಇದೆ ಅಂದ್ರೆ ರೂಟ್ ಸಿಸ್ಟಮ್ ಕೂಡ ಬೇರು ಸಮೂಹ ಕೂಡ ಕರೆಕ್ಟ್ ಆಗಿ ಎಕ್ಸಾಕ್ಟ್ಲಿ 30 ಅಡಿಗೆ ಹೋಗಿರುತ್ತೆ.
ಹ್ಮ್ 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 ಓಕೆ.
ಮತ್ತೆ ಈ ಒಂದು ಮರ ಏನಿದೆ ಇದು ವೈಡ್ ಅಡಾಪ್ಟಬಿಲಿಟಿ.
ಹ್ಮ್ ಹ್ಮ್
ನಾನು ಹೇಳಿದಾಗೆ ಆಫ್ರಿಕಾ ಮೂಲದಲ್ಲಿ ಇದ್ರೂ ಕೂಡ ಹಲವಾರು ದೇಶಗಳಿಗೆ ಹರಡಿಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಬ್ರಿಟಿಷ್ ಕಾಲಘಟ್ಟದಲ್ಲಿ ನೆಟ್ಟಂತ ಸುಮಾರು 175 ವರ್ಷದ ಒಂದು ಮರ ನಮ್ಮ ಅಕ್ವೇರಿಯಂ ಬಳಿ ಇತ್ತು.
ಹ್ಮ್
ಈಗ ನಾವು ಪ್ರಸ್ತುತ lalbagh ನಲ್ಲಿ ಕಳೆದ 8 ವರ್ಷಗಳ ಹಿಂದೆ, ಸುಮಾರು ಇದು 8 ವರ್ಷದ ಮರ, ಇದನ್ನ ಸುಮಾರು 4 ಕಾಂಟಿನೆಂಟ್ ಇಂದ, ಏಷ್ಯನ್ ಕಾಂಟಿನೆಂಟ್ ಇರ್ಬೋದು, ಆಸ್ಟ್ರೇಲಿಯಾ, ಆಫ್ರಿಕಾ ಎಲ್ಲ ಕಾಂಟಿನೆಂಟ್ಸ್ ಇಂದನೂ ತಂದ್ಬಿಟ್ಟು ಎಲ್ಲ ಮರಗಳನ್ನು ಕೂಡ ಈ ಒಂದು ಬಹಳ ಪ್ರಮುಖವಾಗಿ ಇಲ್ಲಿ ಪ್ರವಾಸಿಗರು ಬರ್ತಕ್ಕಂಥ ಸ್ಥಳ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ನಾವು ನಾಟಿ ಮಾಡಿದ್ದೇವೆ. ಸುಮಾರು 5,000 ವರ್ಷಗಳ ದೀರ್ಘಕಾಲಿಕ ಬಾಳಿಕೆ ಬರ್ತಕ್ಕಂಥ ಈ ಮರ ಬಹುಶಃ ಭವಿಷ್ಯದಲ್ಲಿ ಒಂದು ಅತ್ಯಂತ ಆಕರ್ಷಣೀಯವಾದಂಥ ಮರ ಆಗ್ತದೆ. ಆದ್ದರಿಂದ ಇದನ್ನ ಇಲ್ಲಿ ಏನು DHO lawn ಅಂತಕ್ಕಂಥ ವಿಸ್ತಾರವಾದ ಪ್ರದೇಶದಲ್ಲಿ ಸುಮಾರು 12 ವಿವಿಧ ಏನು ಪ್ರಭೇದಗಳ ಅಡಿನ್ಸೋನಿಯಾ ಡಿಜಿಟೇಟಾ ಪ್ಲಾಂಟ್ಸ್ ಅನ್ನ ನಾವು ಪ್ಲಾಂಟ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಬಹಳಷ್ಟು ಹುಲುಸಾಗಿ ಸದೃಢವಾಗಿ ಬೆಳೀತಾ ಇದೆ.
ಹ್ಮ್
ಬಹುಶಃ ನಿಯರ್ ಫ್ಯೂಚರ್ನಲ್ಲಿ ಇದು ನಮ್ಮ ಇಡೀ lalbagh ಗೆ ಸಂದರ್ಶನ ಮಾಡ್ತಕ್ಕಂಥ ಸರ್ವರನ್ನು ಕೂಡ ಆಕರ್ಷಣೆ ಮಾಡೋದ್ರಲ್ಲಿ ಅತಿಶಯೋಕ್ತಿ ಏನಾಗ್ಲಾರ್ದು.
ಹ್ಮ್ ಹ್ಮ್ ಓಕೆ, ಇದು ಎಷ್ಟು ದೊಡ್ಡದಾಗಿ ಬೆಳಿಬಹುದು ಸರ್? ಅಂದ್ರೆ ಹೈಟು ಎಲ್ಲ?
ಸಾಮಾನ್ಯವಾಗಿ ಇದರ ಎತ್ತರ ಸುಮಾರು ಒಂದು 60ರಿಂದ 80 ಅಡಿ ಅಥವಾ 100 ಅಡಿವರೆಗೂ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಿಶೇಷವಾಗಿ ಇದರ ಅಗಲ, ಈ ಕಾಂಡ ಇದೆಯಲ್ಲ, ಸುಮಾರು ಇದು 20 ಮೀಟರ್ 60 ಮೀಟರ್ವರೆಗೂ ಕೂಡ ಇದರ ಒಂದು ವ್ಯಾಸವನ್ನ ವ್ಯಾಪಿಸುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದು ಈಗ ಬರೀ 8 ವರ್ಷದ ಮರ ಆಗಿರೋದ್ರಿಂದ ಈಗ ನೋಡ್ತಾ ಇದ್ದೇವೆ.
ಓಕೆ <laughs> ಓಕೆ.
ಇದಕ್ಕೋಸ್ಕರ ಇಷ್ಟು ವಿಸ್ತಾರವಾದ ಪ್ರದೇಶವನ್ನ ನಾವು ಬಿಟ್ಟಿದ್ದೇವೆ. ಮುಂದಿನ ಭವಿಷ್ಯದಲ್ಲಿ ಇನ್ನೂ ಹಲವಾರು ಶತಮಾನಗಳು ಕಳೆದ ಮೇಲೆ ಬಹುಶಃ ಈ ಎಂಟೈರ್ ಏರಿಯಾನ ಇದು ಆಕ್ಯುಪೈ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಹ್ಮ್ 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 ಓಕೆ, ಭೂಮಿಯಿಂದ ತಗೊಳ್ಳೋದ ಸರ್ ಇದು ನೀರನ್ನ?
ಭೂಮಿಯಿಂದ ನೀರು ತೆಗೆದುಕೊಳ್ಳುತ್ತೆ.
ನೀರಿನ ಅಂಶ ಎಷ್ಟು ವರ್ಷ ಆದ್ಮೇಲೆ ಮರಕ್ಕೆ ಆ ರೀತಿ ನಾವು ನೀರನ್ನ ಈಗ ಟಾಪ್?
ಹೌದು ಹೌದು. ಅಲ್ಲ, ಸಾಮಾನ್ಯವಾಗಿ ಇದರಲ್ಲಿ ನಾವು ಸುಮಾರು ಒಂದು 20 ವರ್ಷಗಳ ನಂತರ, ಅಂದ್ರೆ ಸುಮಾರು 2 ಮೀಟರ್ ವ್ಯಾಸ ತಲುಪಿದ ನಂತರ ಆ ಥರದ ಒಂದು ಪ್ರಕ್ರಿಯೆಯನ್ನ ನಾವು ನೋಡ್ಬೋದಾಗಿದೆ.
ಹ್ಮ್ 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 ಹಂಗಾದ್ರೆ ಫ್ಯೂಚರ್ಲಿ ತುಂಬಾ ಕ್ಯೂರಿಯಾಸಿಟಿ ಆಗುವಂತಹ ಒಂದು ಮರ ಆಗ್ಬೋದು ಸರ್ ಇಲ್ಲಿ ಬರೋರೆಲ್ಲ.
ಹೌದು, ಬಹಳ ವಿಶೇಷವಾದಂಥ ಸಸ್ಯ ಪ್ರಭೇದ ಆಗುತ್ತೆ.
ಎಸ್. <laughs>